ಯಾಕಂದ್ರೆ ಗ್ಲಾಮರಲ್ಲಿ ನಮ್ದು ಹೋದ್ರಿ ಅದಷ್ಟು ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಯಾರೋ ಈಜೋದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೆಂಟೈನ್ ಮಾಡ್ಕೊಂಡು ಮಾಡಬೇಕಲ್ಲ ಅಂತ ನಾವು ಬುಲ್ಬುಲಲ್ಲಿ ಏನ್ ನೋಡೋದು ಇವತ್ತು ಮ್ಯಾಕ್ ಇಲ್ ಆಗ್ಬೋದು ಅದೇ ತರನೇ ಕಾಣಿಸ್ತಾ ಇದ್ದಾರೆ ಅವ್ರ ಜರ್ನಿ ಗೊತ್ತಾಗ್ತಾ ಇದ್ದಾರೆ ನಮಗೆ ಅದರಲ್ಲೂ ಒಂದು ಶ್ರಮ ಇದೆ ಯಾವುದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನೇ ತಗೊಂಡ್ಬಿಡ್ರಿ ಆದರೆ ಹಳೆ ತಲೆಮಾರು ಇರ್ತಾರೆ ಈಗಿನ ತಲೆಮಾರು ಹತ್ತು ವರ್ಷ ಅವ್ರು ನಾಯಕ ಹಿಡಿದಾರ ತುಂಬಾ ಸೊ ಆದರೆ ಮೊದಲನೇ ಸ್ಥಾನದಲ್ಲಿರ್ತಾರೆ ಅವ್ರ ಆಲ್ ದಿ ಬೆಸ್ಟ್ ಆಮೇಲೆ ನಾವಿಲ್ಲಿ ಹೋಗಿ ಆ್ಯಕ್ಚುಲಿ ಅವ್ರು ತುಂಬಾ ಲೌಲಿಯಾಗಿ ಆಗಿ ಮಾಡ್ತಾರೆ ಅಂತ ನೀನು ಹೋಗ್ಬೇಕು ಒಂದು ಲುಕ್ ಕೊಟ್ಟರೆ ನನಗೆ ಭಯ ಆಗೋಯ್ತು ಮೊದಲೇ ತುಂಬಿ ವಿಶ್ವಕಪ್ ಕೈ ಕೊಟ್ಟಿದ್ದಾರೆ ಅದ್ರ ಮೇಲೆ ಅಷ್ಟು ಕೈ ಕೊಟ್ಟಿದ್ದಾರೆ ಸೊ ಲಾಲ್ ಬಿಗ್ ಬ್ಯಾನ್ಸ್ ಒಳ್ಳೇದಾಗಿ ಯಾಕಂದ್ರೆ ಅವಾಗನ್ನೇ ಅವ್ರು ಹೇಳಿದ್ರು ನಾನು ಮೊದಲನೇ ಸಿನಿಮಾಗೆ ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ನು ಯಾವ ಸಿನಿಮಾಗ ಬರೋಕ್ಕಾಗುತ್ತೆ ಹೇಳಿ ಅವರವರು ಏನಪ್ಪೇ ಸೊ ಈ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದ್ರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನನಗೆ ಬರೆದಿಲ್ಲ ನಾನೇನು ನನ್ನ Vamos lá,